ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲಸ ಕಾಲ್ ಹಾಕ್ಬೇಡ ನೀನು. ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಏನ್ ನಿಮ್ಮ ನಿಮ್ಮ ಅಮ್ಮನ ಮನೆ ಇದು, ನಿಮ್ಮ ನಿಮ್ಮ ಮನೆ ಅನ್ಕೊಬಿಟ್ಟಿದ್ದೀರಾ ಎಲ್ಲಾರು.
ಕೆರೆತಣ್ಣೂರು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಕರ್ಮಕಾಂಡ. ಅರುಣ್ ಕುಮಾರ್ ತಾಯಿ ದರ್ಬಾರ್. ಮಕ್ಕಳು ಕುಡಿಯುವ ಹಾಲಿಗೆ ಹೆಚ್ಚು ನೀರು ಮಿಶ್ರಣ, ತಂಗಳು ಆಹಾರ ನೀಡುತ್ತಿರುವುದಾಗಿ ಶಾಸಕರಿಗೆ ದೂರು. ಅನಾರೋಗ್ಯದಿಂದ ವಿದ್ಯಾರ್ಥಿಗಳು ನರಳುತ್ತಿದ್ದು ಗಮನ ಹರಿಸದ ಭೂಪ. ಇವರ ವರ್ತನೆಗೆ ನೊಂದ ವಸತಿ ಶಾಲೆಯ ವಿದ್ಯಾರ್ಥಿಗಳು ವಸತಿ ಶಾಲೆ ತೊರೆಯುವುದಾಗಿ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ದೂರು. ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ದೂರು ಕೇಳಿಬಂದ ಹಿನ್ನೆಲೆ ದರ್ಶನ್ ಪುಟ್ಟಣ್ಣಯ್ಯ ದಿಢೀರ್ ಭೇಟಿ ಪರಿಶೀಲನೆ. ವಸತಿ ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಾಸ್ಟೆಲ್ ವಾರ್ಡನ್ ಅರುಣ್ ಕುಮಾರ್ ಗೈರು. ಅರುಣ್ ಕುಮಾರ್ ತಾಯಿ ವಾಸ್ತವ್ಯ ಇದ್ದುದನ್ನು ಕಂಡು ದರ್ಶನ್ ಪುಟ್ಟಣ್ಣಯ್ಯ ಗರಂ. ತಕ್ಷಣ ಶಾಲೆಯಿಂದ ಅರುಣ್ ಕುಮಾರ್ಗೆ ಫೋನ್ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಕಂಡುಬಂದಿದ್ದು, ಕುಟುಂಬದವರು ಇರಲು ಇಲ್ಲಿ ಹಾಸ್ಟೆಲ್ ನಿರ್ಮಾಣ ಮಾಡಿಲ್ಲ, ವಸತಿ ನಿಲಯಕ್ಕೆ ಕಾಲು ಇಡದಂತೆ ಖಡಕ್ ಎಚ್ಚರಿಕೆ.
ಆ ವಾರ್ಡನ್ ಅಂದ್ರೆ ನಿಮ್ ಜವಾಬ್ದಾರಿ ಏನು?
ಸರಿ ಸರ್, ಆಯ್ತು, ಬರ್ತೀವಿ ಸರ್, ಆಯ್ತು.
ಏ ಜವಾಬ್ದಾರಿ ಏನು ಹೇಳು ಫಸ್ಟ್ ಹೇಳು.
ಸರ್, ಮಕ್ಳು ನೋಡ್ಕೊ ಸರ್, ಮಕ್ಳು ನೋಡ್ಕೊಳ್ಳಿ ಸರ್, ಮಕ್ಳು ನೋಡ್ಕೊಳ್ಳೋದು.
ನಿನ್ ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು?
ಸರ್, ನಾನು ಪಾಂಡವಪುರ ಇರ್ತೀನಿ, ಪಾಂಡವಪುರ ಊರು ಎರಡು ಕಡೆ ಇರ್ತೀನಿ ಸರ್ ನಾನು.
ಏನು ಪಾಂಡವಪುರ ಅಲ್ಲ, ನೀವು ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ?
ಸರ್,
ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು?
ಹಾಸ್ಟೆಲು.
ಮತ್ತೆ ಮಕ್ಳು ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗ್ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನ.
ಸರ್, ನಿನ್ನೆ ಬನ್ನಿ ಸರ್, ನಿನ್ನೆ.
ನಂದು ಯಾವ್ದೇ ಗೊತ್ತು, ಅವ್ರು ಹೇಳಿದ್ರು. ಏ ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು. ಆ ನಿಮ್ಮಮ್ಮ ಯಾಕಿದಾರೆ ಇಲ್ಲಿ?
ಹಲೋ.
ನಿಮ್ಮಮ್ಮನ ಯಾಕೆ ಇಲ್ಲಿ ಬಿಡಿಸಿದ್ಯಾ ಅಂದೆ. ದಿನ ಇಲ್ಲೇ ಇರ್ತಾರಂತಲ್ಲ, ಮಕ್ಳಿಗೆಲ್ಲ ಬೈತಾರಂತಲ್ಲ ನಿಮ್ಮಮ್ಮ, ಯಾಕೆ ಬೈತಾರೆ? ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬೇಡ ನೀನು, ಅರ್ಥ ಆಯ್ತಾ?
ಸರಿ ಸರ್, ಆಯ್ತು.
ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ. ಏನ್ ನಿಮ್ಮ ನಿಮ್ಮ ಅಮ್ಮನ ಮನೆ ಇದು, ನಿಮ್ಮ ನಿಮ್ಮ ಮನೆ ಅನ್ಕೊಬಿಟ್ಟಿದ್ದೀರಾ ಎಲ್ಲಾರು.
ಮಕ್ಳಿಗೆಲ್ಲ ತೊಂದರೆ ಕೊಡ್ತೀರಿ.
ಮಕ್ಳಿಗೆ ಮಕ್ಳಿಗೂ ತೊಂದರೆ ಕೊಟ್ಕೊಂಡು ನೀವು ಇನ್ನೊಂದ್ಸತಿ ಏನಾದ್ರು ಹಾಸ್ಟೆಲ್ ಒಳಗಡೆ ನೀನು ಮುರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲ್ ಹಾಕ್ಬೇಕಲ್ಲ ನಿಮ್ಗೆ.
ಸರಿ ಸರ್, ಆಯ್ತು.
ನೀವು ನಿಮ್ಮ ಫ್ಯಾಮಿಲಿಯವ್ರು ಒಬ್ರು ಕಾಲ್ ಹಾಕಂಗಿಲ್ಲ ಇಲ್ಲಿಗೆ. ನಿನ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಬಿಟ್ಟಿರ ಇಲ್ಲ ಅಲ್ವೇ? ಮಕ್ಕಳು ಎಲ್ಲ ಹೆಂಗ್ ಎಷ್ಟು ಎಷ್ಟು ಅಳ್ಕೊಂಡು ಹೇಳ್ತವ್ರೆ.
ಸರ್, ಯಾವ್ದು ಮಕ್ಳು ಮೋಸ ಸರ್ ಜೀವನದಲ್ಲಿ ನಾವು ಯಾವತ್ತೂ ಮಕ್ಕಳನ್ನ ಕೇಳಿ ಸರ್,
ಇಲ್ಲಿ ಕೇಳಿಸ್ತಾ ನಿಮ್ಗೆ?
ಒಬ್ರನ್ನ ಇಬ್ರನ್ನ
ಪ್ರಾಮಾಣಿಕವಾಗಿ.
ಇನ್ನೊಂದ್ಸರಿ ಏಯ್ ನೀನ್ ಮಾತಾಡೋದು ನನ್ಗೇನ್ ಬೇಕಾಗಿಲ್ಲ, ಮಕ್ಳೇನ್ ಸುಳ್ಳು ಹೇಳಿಕ್ಕಿಲ್ಲ, ನೀನ್ ನೀನ್ ಬರ್ಬೇಡ ಇಲ್ಲಿ ಒಳಕ್ಕೆ ನೀನು.
ಬಿಟ್ಟು ಬಿಡಪ್ಪ.
ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.